ಇರ್ತಕ್ಕಂಥವ್ರು ಒಂದು ನೂರೂರೈವತ್ತು ಜನ ಇರ್ಬೋದು. ಅದ್ರಲ್ಲಿ ಅರ್ಥ ಆಗ್ತದೆ, ನೀವು ಭಾಷಣ ನಿಲ್ಲಿಸಿ ಆಟ ಶುರು ಮಾಡಿ ಅಂತಕ್ಕಂಥ ಭಾವನೆ ನಿಮ್ಮಲ್ಲಿದೆ. ಆದ್ರೆ ಕ್ರೀಡಾಪಟುಗಳು ಬಂದಿಲ್ಲದೆ ಇರೋದ್ರಿಂದ ಲಾಸ್ಟಿಗೆ ಭಾಷಣ ಕೊಡ್ತೀನಿ ಅಂತ ಹೇಳಿ ನಮ್ಮ ಆಯೋಜಕರು, ನಮ್ಮ ಅಧ್ಯಕ್ಷರು ಒಂದು ಅರ್ಧ ಗಂಟೆ ಮಾತಾಡ್ರಿ ಅಂತ ಹೇಳಿದ್ದಾರೆ. ಆ ಕಾರಣಕ್ಕಾಗಿ ಕ್ರೀಡಾಪಟುಗಳು ಬರೋ ತನಕ ನಾವು ಭಾಷಣ ನಿಲ್ಸೋದಿಲ್ಲ. ಹಿರಿಯರೆಲ್ಲ ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳಿದ್ರು, ಈ ಗೊರಗೋಡಿನ ಒಂದು ವಿಶೇಷತೆಯನ್ನ, ಇರ್ತಕ್ಕಂಥ ಯುವಕರ ಒಗ್ಗಟ್ಟನ್ನ, ಹಾಗೆ ಈ ಒಂದು ಪಂದ್ಯಾವಳಿಯನ್ನ ಆಯೋಜನೆ ಮಾಡಿರ್ತಕ್ಕಂಥ ಆಯೋಜಕರ ಶ್ರಮವನ್ನ ಈಗೆಲ್ಲ ವೇದಿಕೆಯಲ್ಲಿರ್ತಕ್ಕಂಥ ಹಿರಿಯರು ಸ್ಮರಿಸಿದ್ದಾರೆ. ಬಹಳ ವಿಶೇಷ ಅಂತ ಹೇಳಿದ್ರೆ, ಇಂಥ ಒಂದು ಒಳ್ಳೆಯ ಪಂದ್ಯಾವಳಿಯನ್ನ ಮಾಡ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಆ ಕಷ್ಟದ ಕೆಲಸವನ್ನು ಕೂಡ ನಮ್ಮೂರಿನ ಒಂದು ಹಬ್ಬ, ನಮ್ಮೂರಿನ ಒಂದು ಜಾತ್ರೆ ಅನ್ನೋ ರೀತಿನಲ್ಲಿ, ನಮ್ಮ ಮನೆಯ ಒಂದು ಹಬ್ಬ ಅನ್ನೋ ರೀತಿನಲ್ಲಿ ಆಯೋಜನೆ ಮಾಡ್ತಕ್ಕಂಥ ಶಕ್ತಿ ಯಾವ್ದಾದ್ರು ಒಂದು ಊರಿಗಿದ್ರೆ ಹೊಸನಗರ ತಾಲೂಕಲ್ಲಿ ಅದು ಗೊರಗೋಡಿಗೆ ಅಂತಕ್ಕಂಥದ್ದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೇನೆ. ಯುವಕ ಮಿತ್ರರಿಗೆ ಅಭಿನಂದನೆಯನ್ನು ತೋರಿಸ್ತೇನೆ. ಈ ಪಂದ್ಯಾವಳಿಗಳನ್ನು ನಡೆಸ್ತಕ್ಕಂಥದ್ದು ಬರೀ ಒಂದು ದಿನದ ಕಾರ್ಯಕ್ರಮಕ್ಕೆ ಸೀಮಿತವಾಗ್ದೇನೆ ಇವತ್ತು ಹೊಸನಗರ ತಾಲೂಕಿನಲ್ಲಿ ಹುಟ್ಟಿ ಹೊಸನಗರ ತಾಲೂಕಿನಲ್ಲಿ ಬೆಳೆದು ದೇಶದ ಒಂದು ಕಬಡ್ಡಿ ಪಂದ್ಯಾವಳಿ ಏನಿದೆ ಪ್ರೀಮಿಯರ್ ಲೀಗ್ನಲ್ಲಿ ನಮ್ಮ ತಾಲೂಕಿನ, ನಮ್ಮ ರಾಜ್ಯದ ಹೆಸರನ್ನ ಅತಿ ಗಗನದೆತ್ತಕ್ಕೆ ಕೊಂಡೊಯ್ದಿರ್ತಕ್ಕಂಥ ಕೀರ್ತಿ ನಮ್ಮ ಹಾಲ್ಗುಡ್ಡೆಯ ರಾಜಣ್ಣನ ಮಗ ಗಗನ್ಗೌಡ ಅಂತಕ್ಕಂಥವರಿಗೆ ಸಲ್ಲಿಸದೆ ಆ ಒಂದು ಹಿರಿಮೆಯನ್ನ ತಂದಿರ್ತಕ್ಕಂಥ ಗಗನ್ಗೌಡರು ಇವತ್ತು ಬರ್ಬೇಕಿತ್ತು. ಬೇರೆ ಕಾರ್ಯಕ್ರಮ ಇವತ್ತು ಪ್ರಾಕ್ಟೀಸ್ ಇರ್ತಕ್ಕಂಥ ಕಾರಣದಿಂದ ಇವತ್ತು ಬರ್ಲಿಲ್ಲ. ಅವರಿಗೂ ಕೂಡ ಸನ್ಮಾನವನ್ನ ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಹಾಕೊಂಡಿದ್ರು. ಈ ರೀತಿಯ ಹೊಸನಗರದ ಪ್ರತಿಭೆಗಳು ದೇಶ, ಅಂತರ್ದೇಶದ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತಮ್ಮ ಪ್ರತಿಭೆಯನ್ನ ತೋರಿಸ್ತಾ ಇರ್ತಕ್ಕಂಥದ್ದು ಈ ಹೊಸನಗರ ತಾಲೂಕಿನಲ್ಲಿ ನಾವು ಹುಟ್ಟಿರ್ತಕ್ಕಂಥ ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆಯ ಸಂಗತಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಹಾಗೇನೆ ರಿಪ್ಪನ್ಪೇಟೆಯ ರಾಮಕೃಷ್ಣ ಶಾಲೆಯಲ್ಲಿ ಓದ್ತಕ್ಕಂಥ ವಿದ್ಯಾರ್ಥಿಗಳು ಪ್ರೌಢಶಾಲಾ ವಿಭಾಗದಲ್ಲಿ ಇವತ್ತು ನಮ್ಮ ರಾಜ್ಯವನ್ನ ಪ್ರತಿನಿಧಿಸಿ ಮಹಿಳಾ ಕಬಡ್ಡಿಯಲ್ಲಿ ರಾಜ್ಯದ ಪರವಾಗಿ ನಮ್ಮ ರಿಪ್ಪನ್ಪೇಟೆಯ ರಾಮಕೃಷ್ಣ ಶಾಲೆಯ ಹೆಣ್ಮಕ್ಳು ಇವತ್ತು ನಮ್ಮ ರಾಜ್ಯವನ್ನ ಪ್ರತಿನಿಧಿಸಿ ಈ ದೇಶದ ಮಟ್ಟದಲ್ಲಿ ಆಡ್ತಕ್ಕಂತ ಒಂದು ಹಂತಕ್ಕೆ ತಲುಪಿದ್ದಾರೆ ಅಂತ ಹೇಳಿದ್ರೆ ಅದು ನಮ್ಮೆಲ್ಲರಿಗೂ ಅತ್ಯಂತ ಹೆಮ್ಮೆಯ ಸಂಗತಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಆ ರೀತಿಯ ಒಂದು ಕ್ರೀಡಾಪಟುಗಳಿಗೆ ಪ್ರೋತ್ಸಾಹ ಕೊಡುವಂತ ನಿಟ್ಟಿನಲ್ಲಿ ಗ್ರಾಮೀಣ ಭಾಗದಲ್ಲಿ ನಡೀತಕ್ಕಂಥ ಕ್ರೀಡಾ ಪಂದ್ಯಾವಳಿಗಳು ಸಹಕಾರಿಯಾಗಬೇಕು. ಹೊಸ ಹೊಸ ಪ್ರತಿಭೆಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಈ ಪಂದ್ಯಾವಳಿಗಳು ನಡಿಬೇಕು ಅಂತ ಹೇಳ್ತಾ, ಈ ಭಾಗದಲ್ಲಿ ಒಮ್ಮೆ ನಾನು ತಾಲೂಕು ಪಂಚಾಯಿತಿಯ ಸದಸ್ಯನಾಗಿ ಕೆಲಸ ಮಾಡಿದ್ದೇನೆ. ನಿಮ್ಮೆಲ್ಲರ ಆಶೀರ್ವಾದದಿಂದ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಅದೇ ಪ್ರೀತಿಯನ್ನಿಟ್ಟು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅತ್ಯಂತ ಪ್ರೀತಿಯಿಂದ ಕರೆದಿದ್ದೀರಾ. ನಿಮ್ಮೆಲ್ಲರಿಗೂ ಈ ಸಂದರ್ಭದಲ್ಲಿ ವಂದನೆಯನ್ನು ಸಲ್ಲಿಸ್ತಾ, ಅಭಿನಂದನೆಯನ್ನು ಸಲ್ಲಿಸ್ತಾ, ಈ ಪಂದ್ಯಾವಳಿ ಅತ್ಯಂತ ಉತ್ತಮವಾಗಿ ನಡೀಲಿ ಅಂತ ಹೇಳಿ ಶುಭವನ್ನು ಹಾರೈಸ್ತಾ ನನ್ನ ಮಾತುಗಳಿಗೆ ವಿರಾಮ ನೀಡ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ.
ಕ್ರೀಡೆಯಲ್ಲಿ ಸಾಧನೆ ಮಾಡಿ ಮಾಡ್ತಕ್ಕಂಥ ಕೆಲವು.